ಮಂಡ್ಯ ಜಿಲ್ಲೆ ಮೊದಲು ಮೈಸೂರು ಜಿಲ್ಲೆಯಲ್ಲಿತ್ತು ಆಮೇಲೆ ಒಂದು ಏಳು ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಮಂಡ್ಯದಿಂದ ಮೈಸೂರಿಂದ ಬೇರ್ಪಟ್ಟು ಮಂಡ್ಯ ಜಿಲ್ಲೆಯಾಗಿ ಉದಯ ಆಯಿತು ಅಲ್ಲಿಂದ ಈಚೆಗೆ ಮಂಡ್ಯ ಜಿಲ್ಲೆ ತನ್ನದೇ ಆದಂಥ ರೀತಿಯಲ್ಲಿ ಬೆಳವಣಿಗೆಯನ್ನು ಕಂಡಿದೆ ಮಂಡ್ಯ ಜಿಲ್ಲೆ ಶಿಕ್ಷಣ ಕ್ಷೇತ್ರದಲ್ಲಿ ರಾಜಕೀಯ ಕ್ಷೇತ್ರದಲ್ಲಿ ಸಾಹಿತ್ಯ ಕ್ಷೇತ್ರದಲ್ಲಿ ಕಲೆ ಕ್ರೀಡೆ ಚಲನಚಿತ್ರ ರಂಗ ವಾಣಿಜ್ಯ ಮತ್ತು ವ್ಯವಸಾಯ ಕ್ಷೇತ್ರಗಳನ್ನು ಒಳಗೊಂಡಂತೆ ಇದು ಒಂದು ಅಪರೂಪದ ವಿಶಿಷ್ಟವಾದಂಥ ಜಿಲ್ಲೆ ಅಂತ ಹೇಳಲಿಕ್ಕೆ ಹೆಮ್ಮೆ ಆಗ್ತಾ ಇದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಮಂಡ್ಯ ಜನರು ಸ್ವಲ್ಪ ಹೊರಟು ಸ್ವಭಾವದವರು ಆದರೆ ಮನುಷ್ಯ ಮಾತ್ರ ಬಹಳ ಒಳ್ಳೆ ಮನುಷ್ಯ ಇರ್ತಕ್ಕಂಥ ಜನ ಮಂಡ್ಯದವರು ಮಾತುಗಳನ್ನು ಹೇಳಲಿಕ್ಕೆ ಸರಿ ಏನಾದ್ರು ಉಪಕಾರ ಮಾಡಿದ್ರೆ ಆ ಉಪಕಾರ ಸ್ಮರಣೆ ಇರ್ತಕ್ಕಂಥ ಜನ ಮಂಡ್ಯದವರು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಇವತ್ತು ಮದ್ದೂರಿನಲ್ಲಿ ಒಂದು ಸಾವಿರದ ನೂರ ನಲವತ್ತಾರು ಕೋಟಿ ಎಪ್ಪತ್ತೆರಡು ಲಕ್ಷ ರೂಪಾಯಿಗಳ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಚಾಲನೆಯನ್ನು ಕೊಡ್ತಾ ಇದ್ದೇವೆ ಶಂಕುಸ್ಥಾಪನೆ ಉದ್ಘಾಟನೆ ಕಾರ್ಯಕ್ರಮ ನಡೀತಾ ಇದೆ ಇಷ್ಟೊಂದು ಒಂದು ಸಾವಿರಕ್ಕೂ ಹೆಚ್ಚು ಅಭಿವೃದ್ಧಿ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ ಅಂತಂದರೆ ಇದಕ್ಕೆ ಕಾರಣಕರ್ತರು ಯಾರು ಗೊತ್ತಾ ನಿಮ್ಮ ಶಾಸಕರಾದಂಥ ಉದಯ ಅವರು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ ಭಾರತೀಯ ಜನತಾ ಪಕ್ಷದವರು ಸುಳ್ಳು ಆರೋಪಗಳನ್ನು ಮಾಡ್ತಾರೆ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ದುಡ್ಡಿಲ್ಲ ಸುಳ್ಳು ಅಪವಾದಗಳನ್ನು ಮಾಡ್ತಾರೆ ಸುಳ್ಳು ಅಪವಾದಗಳನ್ನು ಮಾಡ್ತಾರೆ ಆದರೆ ಅವರು ರಾಜಕೀಯವಾಗಿ ಮಾಡ್ತಾ ಇದ್ದಾರೆ ಹೊರ್ತು ಸತ್ಯವನ್ನು ಜನರಿಗೆ ಹೇಳ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇಲ್ಲ ದುಡ್ಡಿಲ್ಲ ಅಂತಂದರೆ ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತಂದ್ರೆ ಸರ್ಕಾರದಲ್ಲಿ ಒಂದು ಸಾವಿರದ ನೂರ ನಲವತ್ತಾರು ಕೋಟಿ ಎಪ್ಪತ್ತೆರಡು ಲಕ್ಷ ಅಭಿವೃದ್ಧಿ ಕೆಲಸಗಳನ್ನ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇತ್ತ ಇದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ ಸತ್ಯವನ್ನು ಮರೆಮಾಚಿ ಸುಳ್ಳ ಹೇಳಲಿಕ್ಕೆ ಎಷ್ಟೇ ಪ್ರಯತ್ನವನ್ನು ಮಾಡಿದ್ರು ಕೂಡ ಆದರೆ ಸತ್ಯ ಸತ್ಯನೇ ಸತ್ಯವನ್ನು ಯಾವತ್ತೂ ಕೂಡ ಬದಿಗೊತ್ತಲಿಕ್ಕೆ ಸಾಧ್ಯ ಆಗಲ್ಲ ಆದ್ದರಿಂದ ಇವತ್ತು ಉದಯ ಎಮ್ ಎಲ್ ಎ ಆಗಿ ಎರಡು ವರ್ಷ ಆಯಿತು ಎರಡು ವರ್ಷ ಮೇಲಾಗಿದೆ ಈ ಎರಡು ವರ್ಷದಲ್ಲಿ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ಬರೀ ಕಾವೇರಿ ಅಭಿವೃದ್ಧಿ ನಿಗಮ ಇದೆಯಲ್ಲ ಕಾವೇರಿ ಅಭಿವೃದ್ಧಿ ನಿಗಮ ಅದು ಒಂದರಿಂದಲೇ ಎರಡು ವರ್ಷದಲ್ಲಿ ಐನೂರ ಅರವತ್ತೈದು ಕೋಟಿ ರೂಪಾಯಿಗಳ ಐನೂರ ಅರವತ್ತೈದು ಕೋಟಿ ರೂಪಾಯಿಗಳ ಅಭಿವೃದ್ಧಿ ಆಗಿದೆ ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡಿಬಿಟ್ರು ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಅವರು ಇವ್ರ ಸರ್ಕಾರ ಈ ಗ್ಯಾರಂಟಿ ಯೋಜನೆಗಳಿಗೆ ಹಣ ಖರ್ಚು ಮಾಡಲಿಕ್ಕೆ ದುಡ್ಡಿಲ್ಲ ಅಭಿವೃದ್ಧಿ ಕೆಲಸಗಳಿಗೆ ದುಡ್ಡಿಲ್ಲ ಅಂತೇಳಿ ಬೊಬ್ಬೆ ಹೊಡಿತಾ ಇದ್ದಾರೆ ಬೊಬ್ಬೆ ಹೊಡಿತಾ ಇದ್ದಾರೆ ಅವರು ನಾಲ್ಕು ವರ್ಷ ಅಧಿಕಾರದಲ್ಲಿದ್ದರು ನಾಲ್ಕು ವರ್ಷ ಅಧಿಕಾರದಲ್ಲಿದ್ದರು ಇಲ್ಲಿ ಜೆ ಡಿ ಎಸ್ ಎಮ್ ಎಲ್ ಎ ಇದ್ರು ಜೆ ಡಿ ಎಸ್ನ ಎಲ್ ಎ ಇದ್ರು ನಾಲ್ಕು ವರ್ಷದಲ್ಲಿ ಬಿ ಜೆ ಪಿ ಸರ್ಕಾರ ಏನು ಮಾಡಿದೆ ಅಂತಕ್ಕಂಥದ್ದು ಸಾಕ್ಷಿಗಳಿರಬೇಕಲ್ಲ ಸಾಕ್ಷಿ ಇರಬೇಕಲ್ಲ ಸುಮ್ಮನೆ ಬರೀ ಬಾಯಿನಲ್ಲಿ ಸುಳ್ಳು ಹೇಳತಕ್ಕಂಥದನ್ನ ಮಾಡ್ತಕ್ಕಂಥ ಕೆಲಸವನ್ನು ಯಾರು ಕೂಡ ಮಾಡಬಾರದು ಬಿ ಜೆ ಅವರಿಗೆ ಇನ್ನೊಂದು ಹೆಸರೇ ಸುಳ್ಳು ಅವರ ಮನೆ ದೇವರು ಸುಳ್ಳು ಸುಳ್ಳೇ ಅವ್ರ ಮನೆ ದೇವರು ಆದ್ದರಿಂದ ಬಿ ಜೆ ಪಿ ಅವರು ಇದ್ದಾರಲ್ಲ ಈಗ ನಾನು ಅಧಿಕಾರಕ್ಕೆ ಬಂದ ಮೇಲೆ ಮಂಡ್ಯ ಶುಗರ್ ಫ್ಯಾಕ್ಟ್ರಿ ನಿಂತೋಗಿತ್ತು ಅದನ್ನು ಪ್ರಾರಂಭ ಮಾಡಲಿಕ್ಕೆ ಐವತ್ತೆರಡು ಕೋಟಿ ರೂಪಾಯಿಗಳನ್ನು ಕೊಟ್ಟೆ ಯಾರು ಕೊಟ್ಟಿದ್ರು ಐವತ್ತೆರಡು ಕೋಟಿ ರೂಪಾಯಿಗಳನ್ನು ಆಮೇಲೆ ಇಪ್ಪತ್ತೈದು ವರ್ಷಗಳಿಂದ ಕರೆಂಟ್ ಕಟ್ಟಿರಲಿಲ್ಲಪ್ಪ ಬಾಕಿ ಬಿಲ್ ಬಿಟ್ಟು ಹೋಗಿದ್ರು ಎಲ್ಲಿ ಗಂಗಾಧರ ಇದಾರ ಇಲ್ಲಿ ಏನಪ್ಪ ಐವತ್ತೆರಡು ಕೋಟಿ ಐವತ್ತೆರಡು ಕೋಟಿ ರೂಪಾಯಿಗಳನ್ನ ಮನ್ನಾ ಮಾಡಿದ್ರು ಯಾವುದಾದ್ರೂ ಸರ್ಕಾರ ಇದ್ರೆ ಅದು ಉದಯವರ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಮತ್ತು ನಮ್ಮ ಸರ್ಕಾರ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಭಾಳ ಜನ ಮಂಡ್ಯದವರು ಇದ್ದರು ಜೆ ಡಿ ಎಸ್ನವರು ಇದ್ದರು ಬಿ ಜೆ ಪಿಯವರು ಇದ್ದರು ಮಂಡ್ಯದಲ್ಲಿ ಒಂದು ಕೃಷಿ ಕಾಲೇಜನ್ನು ಪ್ರಾರಂಭ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟವರು ಯಾರು ನಿರ್ಣಯ ಮಾಡಿದವರು ಯಾರು ಎಷ್ಟು ವರ್ಷದಿಂದ ಇತ್ತು ಫಾರಮ್ ಇಲ್ಲಿ ಅಗ್ರಿಕಲ್ಚರ್ ಫಾರಮ್ ಎಷ್ಟು ವರ್ಷದಿಂದ ಇತ್ತು ಬಹಳ ವರ್ಷಗಳಿಂದ ಇತ್ತು ಯಾಕೆ ಮಾಡಿರಲಿಲ್ಲ ಬೇರೆಯವರು ಬೇರೆಯವರು ಯಾಕೆ ಅಗ್ರಿಕಲ್ಚರ್ ಕಾಲೇಜನ್ನು ಮಾಡಲಿಲ್ಲ ಮಂಡ್ಯ ಕೃಷಿಗೆ ಹೆಸರುವಾಸಿ ಜಿಲ್ಲೆ ಮಂಡ್ಯದಲ್ಲಿ ಕೃಷಿ ಕಾಲೇಜ್ ಆಗಬೇಕು ಅದಕ್ಕೋಸ್ಕರ ಇಪ್ಪತ್ತೈದು ಕೋಟಿ ರೂಪಾಯಿಗಳನ್ನು ಮಂಜೂರು ಮಾಡಿದ್ದೇವೆ ಈ ವರ್ಷ ಅದು ಪ್ರಾರಂಭದಲ್ಲಿ ಇಟ್ಟಿರ್ತಕ್ಕಂಥ ಹಣ ಮುಂದೆ ಅಗ್ರಿಕಲ್ಚರ್ ಕಾಲೇಜ್ ಕೃಷಿ ಕಾಲೇಜನ್ನು ಮಾಡಲಿಕ್ಕೆ ಎಷ್ಟು ಹಣ ಆಗ್ತದೆ ಅಷ್ಟು ಹಣವನ್ನು ನಮ್ಮ ಸರ್ಕಾರ ಕೊಡ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಇವತ್ತು ಹಾಲು ಉತ್ಪಾದಕರ ಸಹಕಾರ ಸಂಘ ಎಷ್ಟು ಹನ್ನೆರಡು ಲಕ್ಷನ ಹನ್ನೆರಡು ಲಕ್ಷ ಒಂದು ದಿನಕ್ಕೆ ಹಾಲು ಉತ್ಪಾದನೆ ಆಗ್ತದೆ ಐದು ರೂಪಾಯಿ ಕೊಟ್ಟವ್ರು ಯಾರು ಯಾರ್ರೀ ರಾಮ್ ಪ್ರಸಾದ್ ಐದು ಐದು ರೂಪಾಯಿಯನ್ನ ಒಂದು ಲೀಟರ್ ಹಾಲಿಗೆ ಸುಮಾರು ಒಂದು ಲಕ್ಷ ಕುಟುಂಬಗಳು ಹಾಲಾಗ್ತವೆ ಒಂದು ಲಕ್ಷ ಕುಟುಂಬಗಳು ಹಾಲಾಗ್ತವೆ ಅದಕ್ಕೆ ಐದು ರೂಪಾಯಿ ಪಶ್ಚಿ ಸಂಗೋಪನಾ ಸಚಿವರು ಇಲ್ಲೇ ಇದ್ದಾರೆ ಐದು ರೂಪಾಯಿ ಕೊಟ್ಟವರು ಇದೇ ಸಿದ್ದರಾಮಯ್ಯ ಕಾಂಗ್ರೆಸ್ ಸರ್ಕಾರ ಅಂತಕ್ಕಂಥದನ್ನ ಮರೀಲಿಕ್ಕೆ ಸಾಧ್ಯ ಇಲ್ಲ ಆಮೇಲೆ ಈ ವರ್ಷ ಶುಗರ್ ಫ್ಯಾಕ್ಟ್ರಿಗೆ ಈಗ ಹತ್ತು ಕೋಟಿ ರೂಪಾಯಿಗಳನ್ನು ಕೊಟ್ಟಿದ್ದೇವೆ ಸುಮಾರು ನೂರ ಹನ್ನೆರಡು ಕೋಟಿ ರೂಪಾಯಿಗಳನ್ನ ಶುಗರ್ ಫ್ಯಾಕ್ಟ್ರಿಗೆ ಕೊಟ್ಟಿರ್ತಕ್ಕಂಥ ಯಾವುದಾದ್ರೂ ಸರ್ಕಾರ ಇದ್ರೆ ಅದು ನಮ್ಮ ಸರ್ಕಾರ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ನಾನು ಯಾವಾಗ ಅಧಿಕಾರಕ್ಕೆ ಬಂದಿದ್ದೀನಿ ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದಿದೆ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ನಾನು ಅದಕ್ಕೆ ಮುಖ್ಯಮಂತ್ರಿಯಾಗಿದ್ದೆ ಮತ್ತೆ ಎರಡು ಸಾವಿರದ ಇಪ್ಪತ್ತ್ ಮೂರರಿಂದ ಎರಡೂ ಅವಧಿನಲ್ಲಿ ಬಡವರ ಪರ ದಲಿತರ ಪರ ಹಿಂದುಳಿದವರ ಪರ ಅಲ್ಪಸಂಖ್ಯಾತರ ಪರ ಮಹಿಳೆಯರ ಪರ ಮತ್ತೆ ಕಾರ್ಮಿಕರ ಪರವಾಗಿ ಅನೇಕ ಕಾರ್ಯಕ್ರಮಗಳನ್ನು ನಾವು ಕೊಟ್ಟಿದ್ದೀವಿ ನಮ್ಮ ಉದ್ದೇಶ ನಮ್ಮ ಉದ್ದೇಶ ಈ ಸಮಾಜದಲ್ಲಿರ್ತಕ್ಕಂಥ ಅಸಮಾನತೆಯನ್ನು ತೊಡೆದಾಕ್ಬೇಕು ಅಸಮಾನತೆಯನ್ನು ತೊಡೆದಾಕ್ಬೇಕು ಜಾತಿ ವ್ಯವಸ್ಥೆ ಹೋಗ್ಬೇಕು ವರ್ಗ ವ್ಯವಸ್ಥೆ ಹೋಗ್ಬೇಕು ಸಮಾಜದಲ್ಲಿ ಎಲ್ಲರೂ ಕೂಡ ಸಮಾನ ಅವಕಾಶಗಳನ್ನು ಪಡ್ಕೊಳ್ತಕ್ಕಂಥ ವ್ಯವಸ್ಥೆ ನಿರ್ಮಾಣ ಆಗಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಉದ್ದೇಶ ಈ ಉದ್ದೇಶವನ್ನು ಈಡೇರಿಸಲಿಕ್ಕೋಸ್ಕರವಾಗಿ ಅನೇಕ ಪ್ರಯತ್ನ ಪ್ರಯತ್ನಗಳನ್ನು ನಾವು ಮಾಡ್ತಾ ಇದ್ದೇವೆ ಅದಕ್ಕೋಸ್ಕರನೇ ಈ ಸಾರಿ ಅಧಿಕಾರಕ್ಕೆ ಬಂದ ಮೇಲೆ ನಾವು ಐದು ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಕೊಟ್ಟಿದ್ದೇವೆ ಈ ಗ್ಯಾರಂಟಿ ಯೋಜನೆಗಳಿಗೆ ಒಟ್ಟು ಖರ್ಚಾಗ್ತಕ್ಕಂಥ ಹಣ ಸುಮಾರು ಐವತ್ತೈದು ಸಾವಿರ ಕೋಟಿ ರೂಪಾಯಿ ಒಂದು ವರ್ಷಕ್ಕೆ ಐವತ್ತೈದು ಸಾವಿರ ಕೋಟಿ ರೂಪಾಯಿ ಇದು ನೇರವಾಗಿ ಯಾರು ಫಲಾನುಭವಿಗಳಿದ್ದಾರೆ ಅವರ ಖಾತೆಗೆ ಜಮಾ ಆಗ್ತಕ್ಕಂಥದ್ದು ಮಧ್ಯವರ್ತಿಗಳ ಆವಳಿ ಇಲ್ಲ ಅವರ ಅಕೌಂಟ್ಗಳಿಗೆ ನೇರವಾಗಿ ಹಣ ಹೋಗ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ ಇದು ಹಿಂದೆ ಯಾವ ಸರ್ಕಾರನು ಕೂಡ ಮಾಡಿರಲಿಲ್ಲ ನಾನು ಈ ಒಂದು ಹದಿನೈದು ದಿನಗಳ ಹಿಂದೆ ಐದನೇ ಐದು ಸಾಟಿ ಐದು ಸಾವಿರ ಕೋಟಿ ಮಹಿಳೆಗೆ ಟಿಕೆಟ್ನ ಕೊಟ್ಟೆ ಅಂದರೆ ಐದು ಸಾವಿರಕ್ಕೂ ಹೆಚ್ಚು ಮಹಿಳೆಯರು ಕರ್ನಾಟಕ ರಾಜ್ಯದಲ್ಲಿ ಇಡೀ ರಾಜ್ಯದಲ್ಲಿ ಉಚಿತವಾಗಿ ಪ್ರಯಾಣ ಮಾಡಿದ್ದಾರೆ ಇದರಿಂದ ಏನಾಗಿದೆ ಅಪ್ಪ ಅಂತಂದ್ರೆ ತಲಾ ಆದಾಯ ಜಾಸ್ತಿ ಆಗಿದೆ ಇವತ್ತು ಈ ಕಾರ್ಯಕ್ರಮಗಳನ್ನು ನಾವು ಮಾಡಿದ ಮೇಲೆ ಕಾರ್ಯಕ್ರಮಗಳನ್ನು ಮಾಡಿದ ಮೇಲೆ ದೇಶದಲ್ಲೇ ತಲಾ ಆದಾಯ ತಲೆ ಆದಾಯ ಇಡೀ ದೇಶದಲ್ಲಿ ಕರ್ನಾಟಕ ರಾಜ್ಯ ನಂಬರ್ ಒನ್ ರಾಜ್ಯ ಇಡೀ ದೇಶದಲ್ಲೇ ನಂಬರ್ ಒನ್ ರಾಜ್ಯ ತಲಾ ಆದಾಯದಲ್ಲಿ ಇವತ್ತು ಆಗಿದ್ರೆ ನಾವು ಕೊಟ್ಟಿರ್ತಕ್ಕಂಥ ಗ್ಯಾರಂಟಿ ಯೋಜನೆಗಳು ಇದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ ಕೊಂಡ್ಕೊಳ್ತಕ್ಕಂಥ ಶಕ್ತಿ ಜಾಸ್ತಿ ಆಯ್ತು ಜೊತೆಗೆ ನಮ್ಮ ಈ ಶಕ್ತಿ ಯೋಜನೆಯಿಂದ ಶಕ್ತಿ ಯೋಜನೆಯಿಂದ ಮಹಿಳೆಯರಲ್ಲಿ ಉದ್ಯೋಗದ ದರ ಹೆಚ್ಚಾಗಿದೆ ಉದ್ಯೋಗದ ದರ ಹೆಚ್ಚಾಗಿದೆ ಬೆಂಗಳೂರಿನಲ್ಲಿ ಇಪ್ಪತ್ತ್ ಮೂರು ಪರ್ಸೆಂಟ್ ಹೆಚ್ಚಾಗಿದೆ ಬೆಂಗಳೂರಿನಲ್ಲಿ ಇಪ್ಪತ್ತ್ಮೂರು ಪರ್ಸೆಂಟ್ ಹುಬ್ಳಿ ಧಾರವಾಡದಲ್ಲಿ ಇಪ್ಪತ್ತೊಂದು ಪರ್ಸೆಂಟ್ ಇಪ್ಪತ್ತೊಂದು ಪರ್ಸೆಂಟ್ ಜಾಸ್ತಿ ಆಗಿದೆ ಅದರಿಂದ ಒಂದು ಕಡೆ ತಲಾ ಆದಾಯ ಜಾಸ್ತಿ ಆಗಿದೆ ಇನ್ನೊಂದು ಕಡೆ ಮಹಿಳೆಯರಲ್ಲಿ ಉದ್ಯೋಗ ಜಾಸ್ತಿ ಆಗಿದೆ ಇದರಿಂದ ಸಮಾಜದಲ್ಲಿ ನಿರುದ್ಯೋಗದ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಮಹಿಳೆಯರಿಗೆ ಶಕ್ತಿ ತುಂಬಿಸಲಿಕ್ಕೆ ಅವರನ್ನು ಸ್ವಾವಲಂಬಿಗಳನ್ನಾಗಿ ಮಾಡಲಿಕ್ಕೆ ಸಹಾಯ ಆಗ್ತದೆ ಅಂತಕ್ಕಂಥ ಮಾತುಗಳು ಇದರಿಂದ ಸಾಬೀತಾಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅದರಿಂದ ಈ ಉದಯನಿಗೆ ಉದಯನಿಗೆ ಮದ್ದೂರು ಟೌನ್ನಲ್ಲಿ ನೂರಡಿ ರಸ್ತೆ ಆಗಬೇಕು ಅಂತ ಆತ ಹಿಡ್ಕೊಂಡಿದ್ದಾರೆ ಮದ್ದೂರು ಟೌನ್ನಲ್ಲೇ ನೂರಡಿ ರಸ್ತೆ ಆಗಬೇಕು ನಿಮ್ಮ ಸಹಕಾರ ಬೇಕಾಗ್ತದೆ ನೂರಡಿ ರಸ್ತೆ ಮಾಡಬೇಕಾದ್ರೆ ಅದಕ್ಕೆ ಸರ್ಕಾರ ಒಪ್ಪಿಗೆಯನ್ನ ಕೊಡುತ್ತದೆ ಆಯ್ತೇನಪ್ಪ ಏ ಆಯ್ತಾ ಆದ್ರಿಂದ ಉದಯ ಹೆಚ್ಚು ಮಾತಾಡಲ್ಲ ಕಡಿಮೆ ಮಾತು ಆದರೆ ಒಳ್ಳೆ ಕೆಲಸಗಾರ ನಾನು ಬರುವಾಗ ಹೇಳ್ತಾ ಇದ್ರು ನನಗೆ ಟೀಕೆ ಮಾಡ್ತಾ ಇದ್ರು ನಮ್ಮ ವಿರೋಧಿಗಳು ಉದಯ ಸಿಕ್ಕಲ್ಲ ಕೈಗೆ ಗೆಲ್ಲಿಸಬೇಡಿ ಅಂತ ಹೇಳ್ತಾ ಇದ್ರು ಈಗ ನಾಲ್ಕು ಐದು ದಿನ ವಾರದಲ್ಲಿ ಜನರ ಕೈಗೆ ಜನರ ಬಳಿ ಹೋಗ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ನಾಲ್ಕೈದು ದಿನ ಜನರ ಕೈಗೆ ಸಿಗ್ತಾರೆ ಶಾಸಕರು ಸಿಗ್ಬೇಕು ಅವರ ಕಷ್ಟ ಸುಖ ಹೇಳ್ಕೊಳ್ಳಲಿಕ್ಕೆ ಸಿಗ್ಬೇಕು ಆದ್ರಿಂದ ಉದಯವರು ಒಬ್ಬ ಒಳ್ಳೆ ಶಾಸಕರಾಗಿ ಹೊರಹೊಮ್ತಾ ಇದ್ದಾರೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ ಕಳೆದ ಬಾರಿ ಅವರಿಗೆ ಆಶೀರ್ವಾದ ಮಾಡಿದ್ರಿ ಅವರು ಶಾಸಕರಾಗಿ ಬಂದಿದ್ದಾರೆ ಶಾಸಕರಾಗಿ ಅವರ ಜನಪ್ರತಿನಿಧಿಯಾಗಿ ಹೇಗೆ ಒಬ್ಬ ಒಳ್ಳೆ ಜನಪ್ರತಿನಿಧಿ ಆಗಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದನ್ನ ಸಾಬೀತ್ ಮಾಡಿದ್ದಾರೆ ಅದರಿಂದ ಎರಡು ಸಾವಿರದ ಇಪ್ಪತ್ತೆಂಟರಲ್ಲೂ ಕೂಡ ಅವರೇ ಚುನಾವಣೆಗೆ ನಿಲ್ತಾರೆ ಅವರನ್ನು ನೀವೆಲ್ಲರೂ ಕೂಡ ದೊಡ್ಡ ಬಹುಮತದಿಂದ ಗೆಲ್ಲಿಸ್ಕೊಡಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅದರಿಂದ ಸಮಯ ಆಗಿದೆ ಈ ಬಿ ಜೆ ಪಿಯವರು ಇದ್ದಾರಲ್ಲ ಬಿ ಜೆ ಪಿಯವರು ಇದ್ದಾರಲ್ಲ ಸುಳ್ಳು ಅಪಪ್ರಚಾರ ಮಾಡೋದು ಈಗ ಮತ್ತೆ ಚೆಲುವರಾಯ ಸ್ವಾಮಿ ಹೇಳಿದ್ರಲ್ಲ ಚೆಲೂರಾಯ್ ಸ್ವಾಮಿ ಪ್ರಸ್ತಾಪ ಮಾಡಿದ್ರು ಗೊಬ್ಬರದ ಅಭಾವ ಇಲ್ಲ ಗೊಬ್ಬರದ ಅಭಾವ ಇಲ್ಲ ಆದರೆ ಎಷ್ಟು ಗೊಬ್ಬರ ಬೇಕೋ ಅಷ್ಟು ಗೊಬ್ಬರನ ಕೇಂದ್ರ ಸರ್ಕಾರದಿಂದ ಕೊಡಲಿಕ್ಕೆ ಆಗಿಲ್ಲ ಆರು ಲಕ್ಷದ ಎಂಬ ಎಪ್ಪತ್ತು ಎಪ್ಪತ್ತು ಸಾವಿರ ಆರು ಲಕ್ಷದ ಎಂಬತ್ತೆರಡು ಸಾವಿರ ಲಕ್ಷ ಟನ್ನನ್ನು ನಮಗೆ ಕೊಡಬೇಕಾಗಿತ್ತು ಆದರೆ ಅವರು ಕೊಟ್ಟಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರ ಕೇವಲ ಐದು ಲಕ್ಷದ ಇಪ್ಪತ್ತೇಳು ಸಾವಿರ ಮೆಟ್ರಿಕ್ ಟನ್ ಗೊಬ್ಬರ ನಾನು ಪತ್ರ ಬರೆದಿದ್ದೀನಿ ಪತ್ರ ಬರೆದಿದ್ದೀನಿ ರೈತರಿಗೆ ಈ ಸಾರಿ ಮಳೆ ಮುಂಗಾರು ಮಳೆ ಮೊದಲೇ ಬಿತ್ ಜಾಸ್ತಿ ಬಿತ್ತನೆ ಮಾಡಿದ್ದಾರೆ ರೈತರು ಗೊಬ್ಬರ ಬೇಕಾಗ್ತದೆ ಅದಕ್ಕೋಸ್ಕರ ಗೊಬ್ಬಳೆ ಸರಬರಾಜು ಮಾಡಿ ಅಂತೇಳಿ ಅವರು ಪತ್ರ ಬರೆದಿದ್ದಾರೆ ನಾನು ಪತ್ರ ಬರೆದಿದ್ದೀನಿ ಅದಕ್ಕೋಸ್ಕರ ರಾಜಕೀಯವಾಗಿ ಉಪಯೋಗಿಸ್ಕೊಳ್ತಕ್ಕಂಥದ್ದು ನಾವು ಈ ವಿಜೇಂದ್ರನಿಂದ ಪಾಠ ಕಲಿಯಬೇಕ ಅವರಪ್ಪ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿರುವಾಗ ಹಾವೇರಿನಲ್ಲಿ ಗೊಬ್ಬರ ಕೊಡಲಿಲ್ಲ ಗೊಬ್ಬರ ಕೊಡಲಿಲ್ಲ ಬೀಜ ಕೊಡಲಿಲ್ಲ ಅಂತೇಳಿ ಇಬ್ಬರು ರೈತರನ್ನ ಗೋಲಿಬಾರ್ ಮಾಡಿ ಸಾಯಿಸಿದ್ರು ನಾಚಿಕೆ ಆಗಲ್ಲ ಇವರಿಗೆ ಇಬ್ಬರು ರೈತರನ್ನು ಸಾಯಿಸಿದ್ರು ಇವರು ರಾಜಕೀಯಕ್ಕೋಸ್ಕರ ಮತ್ತೆ ಹರಿಯಾಣ ಮಧ್ಯಪ್ರದೇಶದಲ್ಲಿ ಇವ್ರದೇ ಪಕ್ಷದ ಸರ್ಕಾರ ಇದೆ ಹರಿಯಾಣ ಮಧ್ಯಪ್ರದೇಶದಲ್ಲಿ ಅಲ್ಲಿ ಗೊಬ್ಬರ ಇಲ್ಲ ಯೂರಿಯಾ ಇಲ್ಲ ಡಿ ಎ ಪಿ ಇಲ್ಲ ನಾಚಿಕೆ ಆಗಲ್ಲ ನಿಮಗೆ ಇದು ರಾಜ್ಯ ಸರ್ಕಾರ ತಯಾರು ಮಾಡೋದಲ್ಲ ಗೊಬ್ಬರನ ಮತ್ತೆ ನಾವು ಕೊಡೋದೆಲ್ಲ ಗೊಬ್ಬರನ ಕೇಂದ್ರ ಸರ್ಕಾರದಿಂದ ಕೊಟ್ಟರೆ ನಾವು ಕೊಡ್ತೀವಿ ನಮ್ದು ಡಿಶ್ ಸರಬರಾಜು ಮಾಡೋದು ಅಷ್ಟೇನೆ ಗೊಬ್ಬರ ತಯಾರು ಮಾಡೋರು ಗೊಬ್ಬರ ಕೊಡೋರು ಕೇಂದ್ರ ಸರ್ಕಾರದವರು ಅಷ್ಟು ಗೊತ್ತಾಗಲ್ಲ ಅವರಿಗೆ ಅದ್ರ ಬದಲು ಇಲ್ಲಿ ಚಳವಳಿ ಮಾಡ್ತಾರಂತೆ ಚಳುವಳಿ ಮಾಡ್ತಾರಂತೆ ಅದ್ರ ಬದಲು ಎಂ ಪಿಗಳಿಗೆಲ್ಲ ಪತ್ರ ಬರೆದಿದ್ದಾರೆ ಕೃಷಿ ಸಚಿವರು ಎಂ ಪಿಗಳು ವಿಜಯೇಂದ್ರ ಅವರು ಅಶೋಕ ಅವರು ಸ್ವಾಮಿ ಅವರು ಅವರೆಲ್ಲರೂ ಹೋಗಲಿ ನಡ್ಡಾ ಅವ್ರ ಹತ್ರ ಕೂತ್ಕೊಂಡು ಗೊಬ್ಬರ ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡಲಿ ನಾನು ಪತ್ರ ಬರೆದು ಒಂದು ವಾರದ ಮೇಲಾಯ್ತು ಇವತ್ತಿನವರಿಗೆ ಉತ್ತರ ಇಲ್ಲ ಇವತ್ತಿನವರಿಗೆ ಗೊಬ್ಬರ ಕೊಟ್ಟಿಲ್ಲ ಇದನ್ನ ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡಿ ಅಂತ ಹೇಳಿ ನೀವು ಚಳುವಳಿ ಮಾಡೋದ್ರ ಬದಲು ರಾಜಕೀಯವಾಗಿ ನೀವು ಏನೇ ತಿಪ್ಪರಲಾಗ ಹಾಕಿದ್ರು ಕೂಡ ಏನೇ ರಾಜಕೀಯ ಬೂಟಾಟಿಕೆಗಳನ್ನು ಮಾಡಿದ್ರು ಕೂಡ ಮುಂದಿನ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ನಾವೇ ಗೆಲ್ಲೋದು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಇಲ್ಲಿ ಉದಯ ಶಾಸಕರಾಗಿ ಮತ್ತೆ ಬರ್ತಾರೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅದರಿಂದ ಎರಡು ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಐ ಡೋಂಟ್ ನೋ ನನಗೆ ಗೊತ್ತಿಲ್ಲ ಪಾರ್ಲಿಮೆಂಟ್ನಲ್ಲಿ ಏನಾಯಿತು ಅಂತ ಗೊತ್ತಾಗ್ತಾ ಇಲ್ಲ ನನಗೆ ಪಾರ್ಲಿಮೆಂಟ್ನಲ್ಲಿ ಕೇಂದ್ರದಲ್ಲಿ ಈಗ ಚ ಕುಮಾರಸ್ವಾಮಿಯವರು ಭಾಳ ಪ್ರಮುಖವಾದಂಥ ಇಲಾಖೆಯಲ್ಲಿ ಮಂತ್ರಿ ಆಗಿದ್ದಾರೆ ಅವ್ರು ಹೇಳಿ ಕೊಡಿಸ್ಲಿ ಗೊಬ್ಬರ ಕೊಡಿಸ್ಲಿ ಕರ್ನಾಟಕಕ್ಕೆ ಮಂಡ್ಯಕ್ಕೆ ಗೊಬ್ಬರ ಇಲ್ಲ ಹಾವೇರಿ ಗೊಬ್ಬರ ಇಲ್ಲ ಗದಗ ಗೊಬ್ಬರ ಇಲ್ಲ ದಾವಣಗೆರೆ ಗೊಬ್ಬರ ಇಲ್ಲ ಅಂತೇಳಿ ಕೊಡಿಸ್ಲಿ ಅದನ್ನು ಬಿಟ್ಬಿಟ್ಟು ಚಳುವಳಿ ಮಾಡ್ತಾರಂತೆ ಚಳುವಳಿ ಮಾಡ್ತಾರಂತೆ ನಿಮ್ಮ ಈ ನಾಟಕ ಭಾಳ ವರ್ಷ ನಡೆಯಲ್ಲ ಅಂತಕ್ಕಂಥ ಮಾತುಗಳನ್ನು ಹೇಳಿ ನಿಮಗೆ ಸಮಯ ಆಗಿರೋದ್ರಿಂದ ನಾನು ಹೆಚ್ಚು ಮಾತನಾಡಲಿಕ್ಕೆ ಹೋಗಲ್ಲ ನಿಮ್ಮೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ ಯಾಕೆಂತಂದರೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಮದ್ದೂರಿನಲ್ಲಿ ಸಭೆ ಸೇರಿದ್ದೀರಿ ಅದಕ್ಕೋಸ್ಕರ ಎಲ್ಲ ರೈತ ಬಾಂಧವರಿಗೆ ಸ್ನೇಹಿತರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ ಈ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದಂಥ ಉದಯ ಮತ್ತು ಅವರ ಸಂಗಡಿಗರಿಗೆ ಧನ್ಯವಾದಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ